ಏಯ್ ಕಲ್ಲಡ್ಕ ಪ್ರಭಾಕರ ಭಟ್ಟ ನಿನ್ನ ನೀನು ಏನಂತ ತಿಳ್ಕೊಂಡಿದ್ಯಾ ಅಂತ ತಿಳ್ಕೊಂಡಿದ್ಯಾ ಇಲ್ಲಿ ನೋಡ್ತಿರೋರಿಗೆ ಹೇಳ್ತಾ ಇದ್ದೀನಿ ದಯವಿಟ್ಟು ನನ್ನ ಸ್ನೇಹಿತರಿಗೆ ನಾನೊಬ್ಬ ಜಾತ್ಯತೇತವಾದಿ ಚಿಂತಕ ಪತ್ರಕರ್ತ ಒಬ್ಬ ಬರಹಗಾರ ನನ್ನ ಬಾಯಲ್ಲಿ ಕೆಟ್ಟ ಮಾತುಗಳು ಬರಬಾರ್ದು ಸಿಟ್ಟಾಗಬಾರ್ದು ಅದಕ್ಕೋಸ್ಕರ ನಾನು ಇಷ್ಟು ಸಮಯ ಸುಮ್ಮನಿದ್ದೆ ಮುಸಲ್ಮಾನರ ಹೆಣ್ಣು ಮಕ್ಕಳ ಬಗ್ಗೆ ಹೆಂಗೋ ಮಾತಾಡಿದ್ಯಾ ನೀನು ಹೆಂಗ್ ಮಾತಾಡ್ತೀಯಾ ನೀನು ಮುಸಲ್ಮಾನರಿಗೆ ಬಳಿಗೆ ಆದ್ರೆ ಗಂಡಸ್ರು ಬೇಕಾ ಹಾ ನಿನಗೂ ಹೆಣ್ಮಕ್ಳಿದಾಳ ನಿನ್ನ ಮಕ್ಕಳಿಗೆ ಅವ್ರಿಗೂ ಬೇಕಾ ಬಳಿಗೆ ಎದ್ದು ಕೂಡಲೇ ಒಂದು ಗಂಡಸ ಬೇಕಾ ಏನ್ ಮಾತಾಡ್ತಾ ಇದೀಯಾ ಆದ್ರೂ ಮೇನ್ ನಾನು ಹೇಳ್ತಿರೋದು ಈ ಕಾಂಗ್ರೆಸ್ನವ್ರಿಗೆ ಹೇಳ್ತಾ ನಾನು ಭಾರಿ ನಾನು ನೋಡ್ಬಿಡ್ತಿದ್ದೀನಿ ಬಹುಶಃ ನೀವು ಕಾಂಗ್ರೆಸ್ ಅಥವಾ ಕಾಂಗ್ ಆರ್ ಎಸ್ ಎಸ್ ನೀವು ಹಾ ನಿಮಗೆ ಒಬ್ರನ್ನ ಎದುರಿಸೋ ಧೈರ್ಯ ಇಲ್ಲ ನಿಮಗೆ ಎನ್ ಆರ್ ಸಿ ವಿಷಯದಿಂದ ಹಿಡಿದು ನಾವು ಅಷ್ಟೇ ಹೋರಾಟಗಾರರು ನಮ್ಮನ್ನ ಮುಂದೆ ಭಾಷಣಕ್ಕೆ ಬಿಟ್ಟು ಉಪಯೋಗಿಸ್ಕೊಂಡ್ರಿ ಬಿಟ್ರೆ ನಿಜವಾಗ್ಲೂ ದೇಶದ ಪರ ಒಂದು ಕಾಳಜಿದ್ದವರಿಗೆ ನೀವು ಒಂದು ಸ್ಥಾನಮಾನ ಕೊಟ್ರ ಅಥವಾ ನಿಮ್ಮ ಕೆ ಪಿ ಸಿ ಸಿ ಆಫೀಸ್ನಲ್ಲಿ ಒಂದು ಟೀ ಕೊಟ್ರ ಒಂದು ಕಾಫಿ ಕೊಟ್ರ ಏನಿಲ್ಲ ಎಲ್ಲ ಒಂದೇ ನೀವು ಇದೇ ಕಲ್ಲಡ್ಕ ಪ್ರಭಾಕರ್ ಭಟ್ರು ಏನಂತ ಹೇಳಿದ್ರು ಒಂದ್ಸರಿ ಯುವಟಿ ಕಾದರವ್ರು ದೇವಸ್ಥಾನದ ಒಳಗೆ ಬಂದಾಗ ದೇವಸ್ಥಾನ ಅಪವಿತ್ರ ಆಗಿದೆ ಕಲಶ ಚೇಂಜ್ ಮಾಡಬೇಕು ಗೋಮೂತ್ರ ಹಾಕಿ ಶುದ್ಧ ಮಾಡಬೇಕು ಅಂತ ಹೇಳಿದ್ರು ನೆನಪಿದೆಯಲ್ಲ ತಮಗೆಲ್ಲರಿಗೂ ನೋಡಿದ್ರೆ ಇನ್ನೊಂದು ಕಾರ್ಯಕ್ರಮದಲ್ಲಿ ಇದೇ ಯೂಟಿ ಕಾದರವ್ರು ಇದೇ ಕಲ್ಲಡ್ಕ ಪ್ರಭಾಕರ್ ಭಟ್ಟ ಧೂ ನಾಯಿ ಇಬ್ಬರು ಒಟ್ಟಿಗೆ ಕೂತ್ಕೊಂಡಿದ್ದಾರೆ ನಿಮಗೆ ಕಾಂಗ್ರೆಸ್ ಅವರಿಗೆ ನೈತಿಕತೆ ಇದೆಯಾ ನಿಮಗೆ ಆ ಯಾವತ್ತು ನಿಮ್ ಬುದ್ಧಿ ಗೊತ್ತಾಯ್ತು ಅಂತ ಅಂದ್ರೆ ಈ ಬಾಬರಿ ಮಸೀದಿ ವಿಚಾರ ಮತ್ತೆ ಈ ಅಯೋಧ್ಯೆ ರಾಮ ಮಂದಿರ ಕಟ್ಟುವಂತ ವಿಚಾರದಲ್ಲೇ ಗೊತ್ತಾಯ್ತು ಸೋನಿಯಾ ಗಾಂಧಿ ಅವರು ಬಂದು ಬೆಳ್ಳಿ ಇಟ್ಟಿಗೆ ಕೊಡ್ತಾರೆ ಮೋದಿ ಹೋಗ್ಬಿಟ್ಟು ಹೋಮದಲ್ಲಿ ಕೂರದಂತೆ ನೀವು ಕಾಂಗ್ರೆಸ್ ಅಲ್ಲ ಕಾಂಗ್ ಆರ್ ಎಸ್ ಎಸ್ ನೀವು ಬಾರಿ ನೋವಾಗ್ತಾ ಇದೆ ನನ್ಗೆ ಬಾರಿ ನೋವಾಗ್ತಿದೆ ಕಲ್ಲಡ್ಕ ಪ್ರಭಾಕರ ಭಟ್ಟ ಜಾಸ್ತಿ ಹಾಡಕ್ ಹೋಗ್ಬೇಡ ಜಾಸ್ತಿ ಹಾಡಕ್ ಹೋಗ್ಬೇಡ ನನಗೆ ಹೇಳ್ತಾ ಇದ್ದೀನಿ ತಲೆ ಏನಾದ್ರು ಕೆಟ್ತು ಅಂತ ನೀನು ನನ್ನ ಇನ್ನೊಂದು ಮುಖ ನೋಡಿಲ್ಲ ನೀನು ಇನ್ನೊಂದು ಮುಖ ನೀನು ನೋಡೇ ಇಲ್ಲ ನಿನ್ನವರು ಎಷ್ಟು ಸಾರಿ ನಾಲ್ಕು ಬಾರಿ ಹಲ್ಲೆ ಮಾಡಿದರು ನಾಲ್ಕು ಸರಿ ನನ್ನನ್ನು ಕೊಲೆ ಮಾಡ್ಲಿಕ್ಕೆ ನೋಡಿದರು ಎಲ್ಲ ಮಾಡಿದ್ರು ನಾನು ಇವತ್ತು ಒಬ್ಬಂಟೆ ಓಡಾಡ್ತೀನಿ ನನ್ನ ಹುಡುಗ್ರು ಹೇಳ್ತೀರಾ ಅಣ್ಣ ನಾವು ನಿಮ್ಮ ಜೊತೆ ಬರ್ತೀವಿ ನಮಗೆ ರಾತ್ರಿ ನಿಮ್ಮ ಜೊತೆ ತಿರ್ಗಾಡ್ಲಿಕ್ಕೆ ಹೆದರಿಕೆ ಆಗುತ್ತೆ ನೀವು ರಾತ್ರಿ ಒಬ್ಬರೇ ಹೋಗಕ್ಕೆ ಹೆದರಿಕೆ ಆಗುತ್ತೆ ನಿಮ್ಮ ಜೊತೆ ಬರ್ತೀನಿ ಅಂತ ಆದರೂ ಕೂಡ ನಾನು ಹೋಗಲ್ಲ ಏಯ್ ಸತ್ಯಕ್ಕೆ ತಲೆ ಬಾಗ್ತಾ ಇದ್ದೀವಿ ನಾವು ಸತ್ಯಕ್ಕೆ ತಲೆ ಬಾಗ್ತಾ ಇದೀವಿ ಅಂತೇಳಿ ಅರ್ಥ ಆಯ್ತಲ್ಲ ನೀನು ಇದೇ ತರ ಆಡಕ್ ಹೋಗ್ಬೇಡ ನೀನು ಇದೇ ತರ ಆಡಕ್ ಹೋಗ್ಬೇಡ ನೀನು ಇದೇ ತರ ಆಡಿದ್ರೆ ಹ ನಿನ್ನ ಕಲ್ಲಡ್ಕದಲ್ಲಿ ಕತ್ತರಿಸ್ಬಿಟ್ಟು ಕಲ್ಲಡ್ಕದು ಬೀದಿ ನಾಯಿಗಳಿಗೆ ಆಗ್ಬಿಡ್ತಾನೆ ಈ ವಿನೋದ್ ಶೆಟ್ಟಿ ಆಯ್ತು ಬಿಡು ಏನು ಎದರ್ಸ್ತಿಯಾ ಸರಿ ನನ್ನ ವಿಡಿಯೋಗಳನ್ನ ಎಲ್ಲಾ ಡಿಲೀಟ್ ಮಾಡಿಸ್ತೀಯಲ್ಲ ನೀನು ಡಿಲೀಟ್ ಮಾಡಿಸ್ತಿಯಲ್ಲ ಸತ್ಯ ಎದುರಿಸುವಂತ ಧೈರ್ಯ ಇಲ್ಲ ನಾಲ್ ನಾಲಾಯಕ್ ನನ್ನ ಮಗನೆ ಈ ಒಂದು ವಯಸ್ಸಾದ ಬುದ್ಧಿಯಲ್ಲಿ ಚಿಕ್ಕ ಮಕ್ಕಳಿಗೆ ಬುದ್ಧಿ ಹೇಳ್ಕೊಂಡು ಬದುಕೋ ಬದ್ಲು ನಿನ್ನ ಸ್ವಾರ್ಥಕ್ಕೋಸ್ಕರ ಹೊಟ್ಟೆ ಪಾಡಿಗೋಸ್ಕರ ನಾಟಕ ಆಡ್ಕೊಂಡು ಬರ್ತಿದ್ಯಾಲ ನಾಚಿಕೆ ಆಗಲ್ವಾ ಏನ್ ಮಾಡ್ತೀಯ ನೀನು ಈ ವಿಡಿಯೋ ಬಿಟ್ಟಿದ್ದೀನಿ ಮೇಲ್ಗಡೆ ನನ್ನ ನಂಬರ್ ಇರುತ್ತೆ ಅಡ್ರೆಸ್ ಹಾಕ್ತೀನಿ ನೀನು ನಿನ್ನ ಚೇಲಗಳು ಏನು ಕಿತ್ಕೊಂತೀರ ಕಿತ್ಕೊಳ್ಳಿ ನೀವು ನನಗೂ ಭಾರಿ ಬೇಜಾರಾಗಿದೆ ಮುಸ್ಲಿಮ್ ಹೆಣ್ಮಕ್ಳು ನೀನ್ಗೆ ಏನೋ ಮಾಡಿದ್ದಾರೆ ಹಾಂ ಅಲ್ಲಿ ಕಲ್ಲಡ್ಕದಲ್ಲಿ ನಿನಗೆ ಓಡಾಡಲಿಕ್ಕೆ ನರ ಇಲ್ಲ ನಿನಗೆ ಮುಸ್ಲಿಮರ ಚೆನ್ನಾಗಿಟ್ಕೊಂಡಿದ್ಯಾ ದುಡ್ಡು ಇಟ್ಕುಟ್ಕೊಂಡು ಮಸೀದಿಗೆ ಎಲ್ಪ್ ಮಾಡಿಕೊಂಡು ಅದೆಲ್ಲ ಗೊತ್ತಿದೆ ನಮಗೆ ಮುಚ್ಕೊಂಡಿರಬೇಕು ಮುಚ್ಕೊಂಡಿರಬೇಕು ಅರ್ಥ ಆಯ್ತಲ್ಲ ಇನ್ನೊಂದು ಸಾರಿ ಏನಾದರೂ ಸಮಾಜದ ಸ್ವಾಸ್ಥ್ಯವನ್ನು ಏನಾದರೂ ಕೆಡಿಸ್ಲಿಕ್ಕೆ ಬಂದರೆ ವಿನೋದ್ ಶೆಟ್ಟಿನ ನೀನು ಇನ್ನೊಂದು ಮುಖ ನೋಡ್ತೀಯ ನೀನು ಎಲ್ಲ ಮಾಡಿಬಿಟ್ಟೆ ಅಮ್ಮ ನನ್ನ ಫೀಲ್ಡಿಗೆ ಬಂದಿದ್ದು ಏನು ನೀನು ದೊಡ್ಡ ಸಾಚ ಅಲ್ಲ ನೀನು ಕತ್ತರಿಸಾಕ್ಬಿಡ್ತೀನಿ ನನ್ನ ಮಗನೇ ಜೈ ಭೀಮ್ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಒಂದೇ ಮಾತರಂ ಭಾರತ್ ಮಾತಾ ಕಿ ಜೈ